ಕೆ ಪಿ ಸಿ ಸಿ ಅಧ್ಯಕ್ಷ ಆದವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಸೋಲಿಸಿದವ್ರು ಯಾರು? ನೀವೇ ಅಲ್ವಾ? ಅಂಬೇಡ್ಕರ್ಗೆ ಏನ್ ಗತಿ ಮಾಡಿದ್ರಿ, ಸೋಲ್ಸಿದ್ರಿ, ಅದೇ ಪಿತೂರಿ ಇಲ್ಲಿ ಖರ್ಗೆ ಅವ್ರಿಗೂ ಜಿ ಪರಮೇಶ್ವರ್ಗೂ ನಡೀತಲ್ಲ. ಅದು ಅರ್ಥ ಆಯ್ತಲ್ವ ನಮ್ಮ ಕಾಂಗ್ರೆಸ್ ದಲಿತ ಮುಖಂಡರುಗಳಿಗೆ, ನಮ್ಮ ದಲಿತ ಸಮಾಜಕ್ಕೆ? ಅವತ್ತು ಸೋಲಿಸಿದವ್ರು ಯಾರು? ಕೊರಟಗೆರೆ ಕ್ಷೇತ್ರದಲ್ಲಿ ನಮ್ಮ ದಲಿತ ಹಿರಿಯ ನಾಯಕನನ್ನ ಸೋಲಿಸಿದವ್ರು ಯಾರು? ಖರ್ಗೆ ಅವ್ರಿಗೆ ಬೆಂಬಲ ಕೊಡದೇ ಇರೋರು ಯಾರು? ಎರಡ್ ಸಾವಿರದ ಎಂಟರಲ್ಲಿ ಖರ್ಗೆ ಅವ್ರಿಗೆ ಬೆಂಬಲ ಕೊಡದೆ ಈಚೆ ಬಂದವರು ಯಾರು? ಅದ್ರಲ್ಲಿ ನಮ್ಮ ಮಳವಳ್ಳಿ ತಾಲೂಕು ಮಹಾನ್ ನಾಯಕನು ಒಬ್ಬ ಇದ್ದಾನೆ. ಖರ್ಗೆ ಅವ್ರಿಗೆ ಸಪೋರ್ಟ್ ಮಾಡದೇ ಇರ್ತಕ್ಕಂಥ, ಬೇರೆ ಪಕ್ಷಕ್ಕೆ ಹೆಲಿಕಾಪ್ಟರ್ನಲ್ಲಿ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡದಂತ ಒಬ್ಬ ನಾಯಕನು ಇದ್ದಾನೆ ಇಲ್ಲಿ. ಇವತ್ತು ಕಾಂಗ್ರೆಸ್ ಕಟ್ಟಾಳು ನಾನು, ಕಾಂಗ್ರೆಸ್ ಕಟ್ಟಿರೋನೇ ನಾನು ಈ ಜಿಲ್ಲೆ ರಾಜ್ಯದಲ್ಲಿ. ರಾಹುಲ್ ಗಾಂಧಿ ಲೆಕ್ಕಿಲ್ಲ, ಇದು ಸೋನಿಯಾ ಗಾಂಧಿ ಲೆಕ್ಕಿಲ್ಲ, ಯಾರು ಲೆಕ್ಕಕ್ಕಿಲ್ಲ, ಖರ್ಗೆನೂ ಲೆಕ್ಕಕ್ಕಿಲ್ಲ. ನಾನ್ ಕಟ್ಟಿರೋದು ಏನಪ್ಪ ಕಟ್ಟಿರೋದು ನೀನು? ಎರಡ್ ಸಾವಿರದ ಎಂಟರಲ್ಲಿ ಇಂಡಿಪೆಂಡೆಂಟ್ ಆಗಿ ಗೆದ್ದು ಖರ್ಗೆ ಅವ್ರ ಚಪ್ಪು ಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಒಬ್ಬ ದಲಿತ ನಾಯಕನನ್ನ ಅವಮಾನ ಮಾಡಿ, ಅನಂತರ ಯಡಿಯೂರಪ್ಪನ ಹತ್ರ ಹೋಗಿ ಯಡಿಯೂರಪ್ಪ ಅವ್ರಿಗೆ ಮೂದಲ್ಸಿ ಬೈದು ಮತ್ತೆ ಬೇರೆ ಕುಮಾರಸ್ವಾಮಿ ಅವ್ರ ಹತ್ರ ಗೋವಾಗೆ ಹೋಗಿ ಡಿಸ್ಕ್ವಾಲಿಫೈ ಆಗಿದ್ದಂತ ಶಾಸಕ ಇತಿಹಾಸದಲ್ಲಿ ಡಿಸ್ಕ್ವಾಲಿಫೈ ಅನರ್ಹ ಆಗಿದ್ದ ವ್ಯಕ್ತಿ ನೀನು. ಕುಮಾರಸ್ವಾಮಿ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಲಾಯರ್ ಕಟ್ಟಿ ನಿಮ್ಗೆ ಜೀವದಾನ ಕೊಟ್ಟರು. ಕುಮಾರಸ್ವಾಮಿ ಏನ್ ಮಾಡಿದಾರೆ? ಕುಮಾರಸ್ವಾಮಿ ಏನ್ ದೇವ್ರ? ನೀನ್ ಇವತ್ತೇನಾದ್ರೂ ರಾಜಕಾರಣದಲ್ಲಿ ನೆಲೆಯೂರು ಇದೆಯಾ ಇದೆಯಾ ಅಂದ್ರೆ ಅದಕ್ಕೆ ಕುಮಾರಸ್ವಾಮಿನೇ ಕಾರಣ. ಇಲ್ಲ ಅಂದ್ರೆ ಎರಡು ಟರ್ಮ್ ನೀನ್ ಚುನಾವಣೆಯಲ್ಲಿ ನಿಲ್ಲಿಕ್ಕೆ ಅವಕಾಶ ಇರಲಿಲ್ಲ. ಕಾನೂನು ಪ್ರಕಾರ ಸ್ಪೀಕರ್ ನೀನ್ ಸಸ್ಪೆಂಡ್ ಮಾಡಿದ್ರು. ಇವತ್ತು ಕುಮಾರಸ್ವಾಮಿ ಅವ್ರು ಏನ್ ಮಾಡಿದ್ರು ಅಂತ ಪ್ರಶ್ನೆ ಕೇಳ್ತೀಯಪ್ಪ ರಾಜ ರಾಜ್ಕುಮಾರ.